ಗೋವರ್ಧನ ಎನ್ನುವ ಗ್ರಾಮದಲ್ಲಿರುವ ಕಮಲನಿಗೆ ತುಂಬಾನೇ ಜ್ಞಾಪಕ ಶಕ್ತಿ ಕಡಿಮೆ. ಕಮಲ ಬೆಳಿಗ್ಗೆ ಮಾಡಿದ ಕೆಲಸವನ್ನು ಸಂಜೆ ಮರ್ತೋಗ್ತಾ ಇದ್ಲು. ಇದರಿಂದ ಊರಿನ ಜನರೆಲ್ಲ ಅವಳನ್ನು ಮರುವು ಅಂತ ಕರಿತಿದ್ರು. ಅವಳಿಗಿದ್ದ ಈ ತೊಂದರೆಯಿಂದ ಅವಳ ಗಂಡನಾದ ಶೇಷಂ ತುಂಬಾನೇ ಕಷ್ಟಪಡ್ತಾ ಇದ್ದ. ಕಮಲಾ, ಕಮಲಾ, ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ಇವಾಗ್ಲೇ ಸಮಯ ಆಗ್ಬಿಡ್ತು. ನೀನ್ ಬರುವಾಗ ಅಲ್ಲಿ ನೋಡು, ಆ ಹಗ್ಗನ ತಗೊಂಬಾ. ಆ ಸರಿ ರೀ. ಆ ಸರಿ ಸರಿ ಅಂತ ಹೇಳು, ಆಮೇಲೆ ಮರಿಬೇಕು. ಇಲ್ಲ ರೀ, ನಾನು ಮರೆಯದೆ ತಗೊಂಬರ್ತೀನಿ. ತಗೊಂಡು ಬರ್ಲೇಬೇಕು, ಎಲ್ಲಾದ್ರೆ ಮರ್ತೋಯ್ತು ಅನ್ಬೇಕು. ಹೀಗೆ ಶೇಷಂ ಸ್ವಲ್ಪ ಉಪಕರಣಗಳನ್ನು ತೆಗೆದುಕೊಂಡು ಹೊಲಕ್ಕೆ ಹೋದ. ಹೀಗೆ ಮಧ್ಯಾಹ್ನವಾಯಿತು, ಕಮಲ ಬರಲೇ ಇಲ್ಲ. ಕಮಲನಿಗೋಸ್ಕರ ಬಿಸಿಲಲ್ಲಿ ಕಾದು ಕಾದು ತುಂಬಾನೇ ಸುಸ್ತಾಗಿ ಹೋದ. ಈ ಮರವು ಹಿಡಿದವಳು ಎಲ್ಲಿದ್ದಾಳೆ? ಹೊಲಕ್ಕೆ ಬರ್ತೀನಿ ಅಂತ ಹೇಳಿದ್ಲು, ಬರ್ತಾಳ ಇಲ್ವಾ? ಇವಳ ಜೊತೆ ಹೇಳಿದೀನಿ, ಇವಳನ್ನ ಕಾದು ಕಾದು ನಾನೇ ಮನೆಗೋಗ್ಬೇಕು ಅನ್ಸುತ್ತೆ. ಹಾಗೆ ಹೇಳಿ ಶೇಷಂ ಹೊಲದ ಮೇಲೆ ಹತ್ತುವಾಗ ಕಮಲ ಅಲ್ಲಿಂದ ನಡ್ಕೊಂಬರ್ತಿದ್ಲು. ಕಮಲ ಬರುವುದನ್ನು ನೋಡಿದ ಶೇಷಂ, ಹಬ್ಬ, ಇವಳು ಮರ್ತೋಗ್ತಾಳೆ ಅನ್ಕೊಂಡೆ, ಬಂದೇ ಬಿಟ್ಲು. ಹಾಗೆ ಅಂತ ಕಮಲನನ್ನು ನೋಡ್ತಾನೇ ನಿಂತಿದ್ದ. ಕಮಲ ಅವಳ ಸೊಂಟದಲ್ಲಿ ಹಗ್ಗವನ್ನು ಕಟ್ಟಿಕೊಂಡು ಬರುವುದನ್ನು ಶೇಷಂ ನೋಡಿ, ಶೇಷಂ ತುಂಬಾನೇ ಆಶ್ಚರ್ಯಪಟ್ಟು ಕಮಲನನ್ನು ನೋಡಿ, ಏನ್ ಕಮಲ, ಈ ಹಗ್ಗನ ಸೊಂಟದಲ್ಲೇ ಕಟ್ಕೊಂಡಿದೀಯಾ? ನೀವೇ ತಾನೇ ಹೇಳಿದ್ದು ಮರಿಬೇಡ ಅಂತ, ಅದಕ್ಕೇನೆ ಮರ್ತೋಗ್ಬಾರ್ದು ಅಂತ ಸೊಂಟದಲ್ಲೇ ಕಟ್ಕೊಂಡ್ ಬಂದ್ಬಿಟ್ಟೆ. ಆ ಹಗ್ಗನ ಬಿಚ್ಚಿ ಗಂಡನಾದ ಶೇಷಂ ಬಳಿ ಕೊಟ್ಲು. ಅಯ್ಯೋ ಕರ್ಮ ಕರ್ಮ, ಹಗ್ಗನ ತಗೊಂಬ ಅಂದ್ರೆ ಸೊಂಟದಲ್ಲೇ ಕಟ್ಕೊಂಡ್ ತರ್ತೀಯಾ? ಕೆರಸಿನ್ನ ತಗೊಂಬ ಅಂತ ಇನ್ನೊಂದಿನ ಹೇಳ್ತೀನಿ, ಅದಕ್ಕೆ ಅಂತ ಕೆರಸಿನ್ನ ಉಯ್ಕೊಂಡೇ ಬಂದ್ಬಿಡ್ತೀಯಾ? ಅಯ್ಯೋ, ನೀವು ಯಾವಾಗ್ಲೂ ಹೀಗೇನೇ ರೀ, ಯೋಚನೆ ಇಟ್ಕೊಂಡ್ ತಗೊಂಬಂದ್ರೆ ಬೈತೀರಾ, ಮರ್ತೋದ್ರೆ ಅದಕ್ಕೂ ಬೈತೀರಾ ರೀ ನೀವು. ಹೀಗೆ ಗೊಣಗುತ್ತಾ ಹೊಲದಲ್ಲಿ ಕೆಲಸ ಮಾಡಿದ್ಲು. ಅದನ್ನು ನೋಡಿದ ಶೇಷಂ, ಸರಿ ಸರಿ, ಹೊಲದಲ್ಲಿ ಕೆಲಸ ಆಮೇಲೆ ಮಾಡೋಣ, ತುಂಬಾ ಹಸಿವಾಗ್ತಿದೆ, ಊಟ ಕೊಡು. ಹಾಗೆ ಕೇಳಿದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ಏನೇ ಅಷ್ಟೊಂದು ಒದ್ದಾಡ್ತಾ ಇದ್ದೀಯಾ, ನಾನು ಊಟ ತಾನೇ ನಿನ್ನ ತರ್ಲಿಕ್ಕೆ ಕೇಳಿದ್ದು. ಕಮಲ ಶೇಷನ್ ಬಳಿ ಬಂದು ನಿಧಾನವಾಗಿ ತಲೆ ಕೆರ್ಕೊಂಡು, ರೀ, ನನ್ ಜೊತೆ ಹಗ್ಗ ತರ್ಲಿಕ್ಕೆ ಹೇಳಿದ್ರಲ್ವಾ, ಅದಕ್ಕೆ ಎಲ್ಲಿ ಹಗ್ಗ ಮರ್ತೋಗುತ್ತೆ ಅಂತ ಸೊಂಟದಲ್ಲೇ ಕಟ್ಕೊಂಡಿದ್ದೆ ರೀ, ಆದ್ರೆ ಊಟ ತರ್ಲಿಕ್ಕೆ ಮರ್ತೋದೆ. ಅದೇ ಮತ್ತೆ ನಾನು ಯೋಚನೆ ಮಾಡ್ದೆ ಕಣೆ, ಏನಪ್ಪ ಇವಳು ಹಗ್ಗನ ಮರ್ಯದೆ ತಗೊಂಬರ್ತಿದ್ದಾಳಲ್ವಾ, ಏನೋ ಒಂದು ಮರ್ತಿರ್ತಾಳೆ ಅಂತ ಯೋಚನೆ ಮಾಡ್ದೆ. ಒಟ್ಟಾರೆ ಈ ಬಿಸಿಲಲ್ಲಿ ನಾನು ಊಟ ಮಾಡದೆ ಕಷ್ಟಪಡ್ಬೇಕು, ಅದೇ ತಾನೇ? ಅಯ್ಯೋ ರೀ, ಹಾಗೆಲ್ಲ ಏನೂ ಇಲ್ಲ, ಇವಾಗ್ಲೇ ನಾನು ಮನೆಗೋಗಿ ಊಟ ತರ್ತೀನಿ ಕಣ್ರಿ.
ಏನು, ನೀನು ನನಗೋಸ್ಕರ ಮನೆಗೆ ಹೋಗಿ ಊಟ ತಕೊಂಬರ್ತೀಯ? ಸರಿಯಾಗಿದೆ ಕತೆ. ರಸ್ತೆಯಲ್ಲಿ ಯಾರಾದ್ರೂ ನಿನ್ ಜೊತೆ ನಿಂತು ಮಾತನಾಡಿದ್ರೆ ನೀನು 3 ಗಂಟೆಗಳ ಕಾಲ ಅಲ್ಲೇ ನಿಂತೋಗ್ಬಿಡ್ತೀಯ. ನೀನೋಗಿ ನನಗೆ ಊಟ ತರೋದ? ಸರಿಯಾಗಿದೆ ನಿನ್ ಕತೆ. ಹೀಗೆ ಶೇಷಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹೊಟ್ಟೆ ಹಸಿವಲ್ಲೇ ಅವತ್ತಿಡೀ ಕೆಲ್ಸ ಮಾಡ್ದ. ಹೀಗೆ ಶೇಷಂ ಕಮಲಾನ ಮರುವಿನಿಂದ ತುಂಬಾನೇ ಕಷ್ಟಗಳನ್ನು ಪಡ್ತಾ ಇದ್ದ. ಹೀಗಿರುವಾಗ ಒಂದು ದಿನ ಶೇಷಂ ಅವನ ಗೆಳೆಯನಾದ ವೇಣುವಿನ ಜೊತೆ ಕಾಡಿನ ಮಾರ್ಗವಾಗಿ ಹೋಗ್ತಿದ್ದ. ವೇಣು, ಈ ಕಾಡಿನ ಮಧ್ಯದಲ್ಲಿ ತುಂಬಾ ಕಳ್ಳರಿದ್ದಾರಂತೆ, ಹುಷಾರಾಗಿರೋ. ಕೈಯಲ್ಲಿ ಚಿನ್ನ ಹಣ ಏನಾದ್ರಿದ್ರೆ ತೋರಿಸ್ಬೇಡ. ಹಾಗೆ ಹೇಳಿ ವೇಣು ಭಯಪಡ್ತಿದ್ದ. ಅದನ್ನು ನೋಡಿದ ಶೇಷಂ, ಯಾಕೋ ನೀನು ಅಷ್ಟೊಂದು ಭಯಪಡ್ತಿದ್ದೀಯಾ? ನಮ್ ಜೊತೆ ಎಲ್ಲಿಂದ ಕಣೋ ಅಷ್ಟೊಂದು ಬೆಲೆ ಬಾಳುವ ವಸ್ತುಗಳು? ನಮ್ ಜೊತೆ ಏನೋ ಇದೆ. ಎಲ್ಲದಕ್ಕಿಂತ ಬೆಲೆ ಬಾಳುವುದು ನಮ್ಮ ಜೀವ ಅಲ್ವಾನೋ? ಅಯ್ಯೋ ವೇಣು, ಎಷ್ಟು ಸಲ ನಾವು ಈ ಮಾರ್ಗದಲ್ಲಿ ಹೋಗಿದ್ದೀವಿ. ಹೌದು, ನೀನ್ಯಾಕೆ ಅಷ್ಟೊಂದು ಭಯಪಡ್ತಾ ಇದ್ದೀಯಾ? ಕಳ್ಳರು ಯಾರು ಈ ದಾರಿಯಲ್ಲಿ ಬರದಿಲ್ಲ, ಸುಮ್ನೆ ಭಯಪಡದೆ ಬಾ. ಹೀಗೆ ಶೇಷಂ ಅವನ ಗೆಳೆಯನಾದ ವೇಣುವಿಗೆ ಧೈರ್ಯವನ್ನು ಹೇಳಿದ. ಹೀಗೆ ಅವರಿಬ್ಬರು ತುಂಬಾನೇ ಭಯದಲ್ಲಿ ಹೋದ್ರು. ಹೀಗೆ ಅವರು ದಾರಿಯಲ್ಲಿ ಹೋಗ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಅವರಿಗೆ ಒಂದು ಮೂಟೆ ಕಂಡಿತು. ಲೇ ವೇಣು, ಏನೋ ಅದು ಮೂಟೆ ರೀತಿ ಕಾಣ್ತಾ ಇದೆ? ಹಾಗೆ ಹೇಳಿದಾಗ ವೇಣು ಆ ಮೂಟೆಯನ್ನು ನೋಡಿ, ಹೌದು ಕಣೋ, ಅದೇನೋ ಮೂಟೆನೇ. ಸರಿ ಬಾರೋ, ಆ ಮೂಟೆಯಲ್ಲಿ ಏನಿದೆ ಅಂತ ನೋಡೋಣ. ನನಗೆ ತುಂಬಾ ಭಯ ಆಗ್ತಿದೆ. ಮೊದ್ಲೇ ಇದು ಕಳ್ಳರಿರುವ ಸ್ಥಳ. ನನಗೆ ಗೊತ್ತಿರುವ ಹಾಗೆ ಕಳ್ಳರು ಬೇಕು ಬೇಕು ಅಂತ ನಮ್ಮನ್ನ ಬಲೆಯಲ್ಲಿ ಬೀಳಿಸುವುದಕ್ಕೋಸ್ಕರ ಮಾಡಿರುವ ಮಾರ್ಗನೇ ಇದು. ಅಯ್ಯೋ ವೇಣು, ಯಾಕೋ ಇಷ್ಟೊಂದು ಭಯಪಡ್ತಾ ಇದ್ದೀಯಾ? ನಾನಿದ್ದೀನಲ್ವಾ? ಹಾಗೆ ಹೇಳಿ ಶೇಷಂ ವೇಣುವಿನನ್ನು ಕರೆದುಕೊಂಡು ಆ ಮೂಟೆಯ ಬಳಿ ಹೋದ. ಆ ಮೂಟೆಯನ್ನು ತೆಗೆದು ನೋಡಿದಾಗ ಆ ಮೂಟೆಯಲ್ಲಿ ಚಿನ್ನವಿತ್ತು. ಅಬ್ಬಾ, ಎಷ್ಟೊಂದು ಚಿನ್ನ! ಇಷ್ಟೊಂದು ಚಿನ್ನನ ನನ್ನ ಜೀವನದಲ್ಲಿ ಇಷ್ಟೊಂದು ಹತ್ರದಿಂದ ನೋಡ್ಲೇ ಇಲ್ಲ ಕಣೋ. ಬಾಬಾ, ಈ ಮೂಟೆನ ಎತ್ಕೊಂಡು ಇಲ್ಲಿಂದ ಓಡೋಗ್ಬಿಡೋಣ ಹಾಗೆ ಅಂತ ಹೇಳಿದ. ಆಗ ಶೇಷಂ, ತಪ್ಪು ವೇಣು, ಯಾರೋ ಈ ಮೂಟೆನ ಇಲ್ಲಿ ಬಿಟ್ಟೋಗಿರ್ಬೋದು, ಅದನ್ನ ನಾವು ಎತ್ಕೊಂಡೋಗೋದು ತಪ್ಪಲ್ವಾ? ಶೇಷಂ, ಏನೋ ಹೇಳ್ತಾ ಇದ್ದೀಯಾ? ಇಷ್ಟೊಂದು ಚಿನ್ನಾಭರಣಗಳನ್ನು ಕೊಡ್ತೀಯಾ? ಹೌದು ಕಣೋ, ಇದು ನಮ್ದಲ್ದೇ ಇದ್ದಾಗ ಇದು ನಮ್ಗ್ಯಾಕೆ ಹೇಳು? ಇದು ನಮ್ದು ಅಂತ ಯಾರೋ ಹೇಳಿದ್ದು. ಹಾಗಾದ್ರೆ ಒಂದ್ ಕೆಲ್ಸ ಮಾಡೋಣ, ಒಂದ್ 10 ದಿನ ಈ ಚಿನ್ನವನ್ನು ನಾವೇ ಇಟ್ಕೊಳ್ಳೋಣ. ಯಾರಾದ್ರೂ ಬಂದ್ರೆ ಕೊಡೋಣ, ಯಾರು ಬರದಿದ್ರೆ ಇದ್ರಲ್ಲಿ ನಾವೇ ಹಂಚಿಕೊಂಡು ತಗೊಳ್ಳೋಣ. ಹಾಗೆ ಹೇಳಿ ಶೇಷಂನ ಒಪ್ಪಿಸಿದ. ಆನಂತರ ವೇಣುವಿಗೆ ಒಂದು ಯೋಚನೆ ಆಯಿತು. ಹಬ್ಬ, ಈ ಮೂಟೆನ ಈ ದಾರಿಯಲ್ಲಿ ನಾನು ಎತ್ಕೊಂಡೋದ್ರೆ ಕಳ್ಳರು ನನ್ನ ಕೊಂದ್ಬಿಟ್ಟು ಈ ಮೂಟೆನ ಎತ್ಕೊಂಡೋಗ್ಬಿಡ್ತಾರೆ.
ಹಾಗೆ ಅಂತ ಮನ್ಸೊಳಗೆ ಆಲೋಚನೆ ಮಾಡಿ, ಶೇಷಂ, ನೀನೊಂದು ಕೆಲ್ಸ ಮಾಡು, ಈ ಚಿನ್ನದ ಮೂಟೆನ ನೀನೇ ಎತ್ಕೊಂಡೋಗು, 10 ದಿನಗಳ ನಂತರ ಯಾರು ಬರದಿದ್ರೆ ಹಂಚ್ಕೊಳ್ಳೋಣ. ಹಾಗೆ ಹೇಳಿದಾಗ ಶೇಷಂ ಆ ಚಿನ್ನದ ಮೂಟೆಯನ್ನು ತೆಗೆದುಕೊಂಡು ಹೋಗಿ ನಡೆದ ವಿಚಾರವನ್ನು ಕಮಲನಿಗೆ ಹೇಳಿ ಕಮಲನ ಕೈಯಲ್ಲಿ ಕೊಟ್ಟು, ಇಲ್ ನೋಡ್ ಕಮಲ, ಇದು ನಮ್ದಲ್ಲ, ಇದನ್ನ ತಗೊಂಡೋಗಕ್ಕೆ ಪಕ್ಕದೂರಿನಿಂದ ಬರ್ತಾರೆ, ತುಂಬಾ ಭದ್ರವಾಗಿ ತೆಗ್ದಿಡು, ಯಾವುದೇ ಕಾರಣಕ್ಕೂ ಕೂಡ ನೀನ್ ಈ ವಿಚಾರನ ಮರಿಬಾರ್ದು. ಹೀಗೆ ಶೇಷಂ ಹೆಂಡತಿಯ ಬಳಿ ಮರಿಬೇಡ ಮರಿಬೇಡ ಅಂತ 100 ಸಲ ಹೇಳಿದ. ಮನೆಯಲ್ಲಿ ಇಟ್ಮೇಲೆ ಹೇಗೆ ರೀ ನಾನು ಮರಿತೀನಿ? ಹಾಗೆ ಹೇಳಿ ಮೂಟೆನ ತೆಗೆದುಕೊಂಡು ಹೋಗಿ ಒಂದ್ ಕಡೆ ಎತ್ತಿಟ್ಲು. ಹೀಗೆ ವೇಣು 10 ದಿನಗಳ ಕಾಲ ಊರೆಲ್ಲ ಕೇಳಿ ನೋಡಿದ. ಆದ್ರೆ 10 ದಿನಗಳ ನಂತರ ಕೂಡ ಯಾರೂ ಬರದಿರುವ ಕಾರಣ ವೇಣುವಿನ ಬಳಿ ಹೋಗಿ, ಶೇಷಂ, ಇನ್ನು ಎಷ್ಟು ದಿನ ಅಂತ ನಾವು ಕಾಯ್ತಿರೋದು? ಶೇಷಂ, ನೋಡ್ದಾ, ಆ ದೇವರು ನಮಗೆ ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾನೆ. ವೇಣು, ಇನ್ನೊಬ್ಬರ ಆಸ್ತಿಗೆ ಆಸೆ ಪಡುವುದು ತುಂಬಾ ತಪ್ಪು, ಸ್ವಲ್ಪ ದಿನ ನೋಡೋಣ. ಹೀಗೆ ವೇಣುವಿನಿಗೆ ಬುದ್ಧಿಯನ್ನು ಹೇಳಿದ. ವೇಣುವಿಗೆ ಒಂದು ಯೋಚನೆ ಬಂದು ತಕ್ಷಣ ಶೇಷಂನ ಬಳಿ ಬಂದು, ಶೇಷಂ, ಆ ಮೂಟೆ ಯಾರ್ದು ಅಂತ ಗೊತ್ತಾಯ್ತು, ನಿನ್ನೆ ನಾವು ಹೋಗಿದ್ದಲ್ಲ ತೋಟ, ಅಲ್ಲಿಗೇನೆ ತಗೊಂಬರ್ಲಿಕ್ಕೆ ಹೇಳಿದ್ದಾರೆ. ಹಾಗೆ ಹೇಳಿದಾಗ ಶೇಷಂ ತುಂಬಾನೇ ಸಂತೋಷಪಟ್ಟು, ಆಹಾ, ಎಷ್ಟು ಒಳ್ಳೆ ವಿಚಾರವನ್ನು ಹೇಳಿದೀಯ ವೇಣು, ನಾನು ಹೇಳ್ದೆ ಅಲ್ವಾ ಅವ್ರು ನಮ್ಗೆ ಸಿಗ್ತಾರೆ ಅಂತ. ಹೀಗೆ ಇವರಿಬ್ಬರು ಯಾವ ಸಮಯದಲ್ಲಿ ಕಾಡಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಹೀಗೆ ಶೇಷಂ ಹೊರಟು ಮನೆಗೆ ಬಂದ. ಕಮಲಾ, ಕಮಲಾ, ಮೊನ್ನೆ ಕೊಟ್ಟೆ ಅಲ್ಲ ಮೂಟೆಯಲ್ಲಿ ತಗೊಂಬಾ. ಮೂಟೆನಾ? ಯಾವ ಮೂಟೆ ರೀ ನನ್ ಜೊತೆ ಕೊಟ್ರಿ? ಶೇಷಂ ತುಂಬಾನೇ ಶಾಕ್ ಆಗಿ, ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಗೊತ್ತು ಕಣೆ, ಮರಿಬೇಡ ಅಂತ ಹೇಳಿತಾನೆ ಕಣೆ ಕೊಟ್ಟೆ, ಎಲ್ಲೇ ಇಟ್ಬಿಟ್ಟೆ, ಮರಿಬೇಡ ಕಣೆ, ನಮ್ದಲ್ಲ ಇದು ಬೇರೆಯವ್ರದು. ಹೀಗೆ ಶೇಷಂ ಕಮಲನ ಬಳಿ ಬೇಡಿಕೊಂಡ. ಆದ್ರೆ ಅವಳಿಗೆ ಯೋಚನೆನೇ ಬರ್ಲಿಲ್ಲ. ಆ ಹೌದು ರೀ, ನೀವು ನನಗೆ ಒಂದು ಚೀಲ ಕೊಟ್ರಿ, ಆದ್ರೆ ಅದನ್ನ ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ ರೀ. ಹಾಗೆ ಕಮಲ ಹೇಳಿದಾಗ ಶೇಷಂ ಆ ಮನೆ ಸುತ್ತಲೂ ಪರೀಕ್ಷೆ ಮಾಡಿ ನೋಡಿದ. ಆದ್ರೆ ಎಲ್ಲೂ ಕೂಡ ಸಿಗ್ಲಿಲ್ಲ. ಆ ನಂತರ ಕೇಶವನಿಗೆ ವಿಷಯ ಏನು ಅರ್ಥವಾಗದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ವೇಣುವನ್ನು ಹುಡುಕಿಕೊಂಡು ಹೋದ. ಹೀಗೆ ಸ್ವಲ್ಪ ಜನ ತಲೆಗೆ ಬಟ್ಟೆ ಹಾಕಿಕೊಂಡು ದಾರಿಯಲ್ಲಿ ಅಡ್ಡ ಮಾಡಿದ್ರು. ಎಲ್ಲೋ ನಿನ್ ಜೊತೆ ಇದ್ದ ಆ ಮೂಟೆ? ನನ್ ಜೊತೆ ಯಾವ ಮೂಟೆನೂ ಇಲ್ಲ. ಓಹೋ, ಹಾಗೇನಾ? ನಿನ್ ಮನೆಯಲ್ಲಿ ಚಿನ್ನ ಇರುವ ಮೂಟೆ ಇತ್ತ ಅಲ್ವಾ ಕಣೋ, ಎಲ್ಲೋ ಅದು? ಹೀಗೆ ಎಲ್ಲರೂ ಶೇಷಮ್ಮನ್ನು ಹೊಡಿತಾ ಇರುವಾಗ ಶೇಷಮ್ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಈ ಕಡೆ ನಿಂತ. ಹೀಗೆ ಅವರು ಮುಖಕ್ಕಾಕಿದ ಮುಖವಾಡವನ್ನು ತೆಗೆದಾಗ, ಆ ಶೇಷನತ್ರ ಯಾವ ಮೂಟೆನೂ ಇಲ್ಲ, ಏನೂ ಇಲ್ಲ. ಇಲ್ಲ ಕಣೋ, ನಾವು ಇಷ್ಟು ದೊಡ್ಡ ನಾಟಕವಾಡಿದ್ದೆ ಆ ಮೂಟೆಗೋಸ್ಕರ ತಾನೇ. ಹೀಗೆ ಅವರಿಬ್ಬರು ಮಾಡಿರುವ ಮೋಸದ ಬಗ್ಗೆ ಮಾತಾಡ್ತಾ ಇರುವಾಗ, ಅಯ್ಯೋ ವೇಣು, ನನ್ನ ಮೇಲೇನೆ ಇಷ್ಟೊಂದು ಹೊಟ್ಟೆ ಕಿಚ್ಚು ಪಡ್ತೀಯಾ? ಇವತ್ತು ನನ್ನ ಹೆಂಡತಿಯ ಮರೆವು ನನ್ನ ಜೀವನ ಕಾಪಾಡಿದೆ. ಇಲ್ಲದಿದ್ದಿದ್ರೆ ಇವತ್ತು ನನ್ನ ಪ್ರಾಣ ಗಾಳಿಯಲ್ಲಿ ಹಾರಿ ಹೋಗ್ತಿತ್ತು. ಹಾಗೆ ಹೇಳಿ ಮನೆಗೆ ಬಂದು ನಡೆದ ವಿಚಾರವನ್ನು ಹೆಂಡತಿಯ ಬಳಿ ಹೇಳಿದ. ಇವತ್ತು ನಿನ್ನ ಮರೆವುತನನೇ ನನ್ನ ಜೀವವನ್ನು ಕಾಪಾಡಿರದು, ಇನ್ನು ಯಾವತ್ತೂ ನಿನ್ನ ಬೈಯುವುದಿಲ್ಲ. ಹಾಗೆ ಹೇಳಿದ ಶೇಷಂ. ಗೋವಿಂದಪುರ ಎನ್ನುವ ಗ್ರಾಮದಲ್ಲಿ ಕನಕಯ್ಯ ಎಂಬುವವರಿಗೆ ಧರಣಿ ಎಂಬುವ ಮದುವೆ ವಯಸ್ಸಲ್ಲಿ ಒಬ್ಳು ಮಗಳಿದ್ಲು. ಒಬ್ಳೆ ಮಗಳು ಅಂತ ಕನಕಯ್ಯ ಧರಣಿನ ತುಂಬಾ ಮುದ್ದಿನಿಂದ ಬೆಳೆಸೇ ಬಿಟ್ರು. ಅದರಿಂದ ಧರಣಿ ತುಂಬಾ ಸೋಮಾರಿಯಾಗಿಯೇ ಬೆಳೆದು ಬಿಟ್ಲು. ಕನಕಯ್ಯ ಯಾರು ಎದ್ದೇಳುವ ಮುಂಚೆನೇ ಎದ್ದು ರಂಗೋಲಿಯನ್ನು ಹಾಕ್ತಿದ್ರು. ಆ ನಂತರ ಆ ರಂಗೋಲಿಯನ್ನು ನೋಡಿ ತುಂಬಾನೇ ಸಂತೋಷ ಪಡ್ತಿದ್ರು. ಹಬ್ಬ, ನಾನು ಎಷ್ಟು ಸುಂದರವಾದ ರಂಗೋಲಿನ ಹಾಕಿದ್ದೀನಿ, ಇದಕ್ಕೆ ಕಾಂಪಿಟೇಷನ್ ಅಂತ ಇಟ್ರೆ ಅದರಲ್ಲಿ ನಾನೇ ಮೊದಲನೇ ಬಹುಮಾನನ ತಗೊಳ್ತೀನಿ. ಹೀಗೆ ಬಹುಮಾನ 10,000 20,000 ಏನಾದ್ರೂ ಹಣ ಕೊಟ್ರೆ ಆ ಹಣ ನನ್ನ ಮಗಳ ಮದುವೆಗೆ ಉಪಯೋಗ ಆಗುತ್ತೆ. ಹಾಗೆ ಹೇಳಿ ಹೆಮ್ಮೆ ಪಡ್ತಿದ್ರು. ಅಡಿಗೆ ಮಾಡ್ತಿದ್ರು, ಬಟ್ಟೆ ಒಗಿತಾ ಇದ್ರು. ಹೀಗೆ ಎಲ್ಲ ಕೆಲ್ಸವನ್ನು ಮಾಡಿ ಕೊಟ್ರು ಕೂಡ ಧರಣಿ ಸೋಮಾರಿಯಾಗಿದ್ಲು. ಅದರಿಂದ ಕನಕಯ್ಯನಿಗೆ ಅವರ ಮೇಲೆ ಅವರಿಗೆ ಕೋಪ ಬಂತು. ತಪ್ಪು ನಿಂದಲ್ಲಮ್ಮ, ನಂದೇ. ಒಬ್ಳೆ ಮಗಳು ಅಂತ ಪ್ರೀತಿಯಿಂದ ನೋಡಿದ್ದಕ್ಕೆ ನೀನೀಗೆ ಸೋಮಾರಿಯಾಗಿ ಬೆಳೆದು ನಿಂತಿದ್ದೀಯಾ. ನಾನೇ ನನ್ನ ಚಪ್ಲಿಯಲ್ಲಿ ಒಡ್ಕೋಬೇಕು ಹಾಗೆ ಅಂತ ಹೇಳಿ ಚಪ್ಲಿನ ತೆಗೆದು ಅವರೇ ಒಡ್ಕೊಂಡ್ರು. ಆದ್ರೂ ಧರಣಿ ಎದ್ದು ಬಂದು ತಂದೆನ ತಡಿಲೇ ಇಲ್ಲ. ಕೂತಲ್ಲೇ ತಂದೆಯನ್ನು ನೋಡಿ, ಏನಪ್ಪ ಇವಾಗ ನಿಮ್ಗೆ, ನಾನು ಊಟ ಮಾಡ್ಬೇಕು ಅಷ್ಟೇ ತಾನೇ? ಸರಿ, ಊಟನ ಒಂದ್ ಪ್ಲೇಟಲ್ಲಿ ಹಾಕಿ ನನ್ಗೆ ತಗೊಂಬಂದ್ ತಿನ್ಸಿ, ನಾನ್ ತಿಂತೀನಿ ಹಾಗೆ ಅಂತ ಹೇಳಿದ್ಲು. ಕನಕಯ್ಯ ಇನ್ನೂ ಏನು ಮಾಡೋದು ಅಂತ ಒಂದು ಪ್ಲೇಟಲ್ಲಿ ಊಟ ಹಾಕೊಂಡು ತನ್ನ ಮಗಳಿಗೆ ತಗೊಂಬಂದು ತಿನ್ಸಿದ್ರು. ಧರಣಿ ಹೊಟ್ಟೆ ತುಂಬಾ ಊಟ ಮಾಡಿದ್ಲು. ಅಪ್ಪ, ನಿಮ್ಮೊಳಗೆ ನಾನು ನಮ್ ತಾಯಿನನ್ನೇ ನೋಡ್ತಿದ್ದೀನಿ ಹಾಗೆ ಅಂತ ಧರಣಿ ಹೇಳಿದಾಗ ಕನಕಯ್ಯ ಮಾತು ಕೇಳಿ ಸಂತೋಷಪಟ್ರು. ತುಂಬಾ ಸಂತೋಷಮ್ಮ, ಒಂದು ತಂದೆಯಾಗಿ ನಾನ್ ನಿನ್ಗೆ ಒಂದ್ ಮಾತು ಹೇಳ್ತೀನಿ, ಹೆಣ್ಮಗ್ಳು ಹೀಗೆ ಸೋಮಾರಿಯಾಗಿ ಇರಬಾರ್ದು, ಅದು ತುಂಬಾ ತಪ್ಪು. ಹೋಗಮ್ಮ, ಎದ್ದು ಹೋಗಿ ನಿನ್ ಬಟ್ಟೆನ ನೀನೇ ಒಗಿ, 2-3 ದಿನದಿಂದ ಹಾಕಿದ ಬಟ್ಟೆ ಅಲ್ಲಲ್ಲೇ ಬಿದ್ದಿದೆ. ಅಪ್ಪ, ಒಬ್ಬ ತಂದೆಯಾಗಿ ನೀವು ನನ್ಗೆ ಕೆಲವೊಂದು ವಿಚಾರವನ್ನು ಹೇಳಿದ್ರಲ್ಲ, ನಾನು ನಿಮ್ಗೆ ಸ್ವಲ್ಪ ವಿಷಯನ ಹೇಳ್ತೀನಿ, ನೀವು ಮಾಡ್ಬೇಕು. ನಿನಗೆ ನಾನೊಬ್ಬ ತಂದೆಯಾಗಿ ಮಾತ್ರ ಅಲ್ಲದೆ ತಾಯಿಯಾಗಿ ಇದ್ದು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀನಿ. ಹೇಳಮ್ಮ, ನಾನು ಏನ್ ಮಾಡ್ಬೇಕು? ಅಪ್ಪ, ಹೊರಗಡೆ ಬಟ್ಟೆ ಒಗೆಯುವ ಕಲ್ಲಿದೆ ಅಲ್ವಾ, ಅಲ್ಲಿ ಹೋಗಿ ಒಂದು ಚೇರ್ನ ಹಾಕಿ ಬನ್ನಿ ನೋಡೋಣ.
ಚೈರ ಯಾಕಮ್ಮ? ಅಯ್ಯೋ ಹೇಳ್ತೀನಪ್ಪ, ನಾನಿವಾಗ ಚೈರ್ನ ಹಾಕ ಕೇಳ್ದೆಲ್ಲ, ಮೊದ್ಲು ನೀವು ಹೋಗಿ ಚೈರ್ನ ಹಾಕಿ ಬನ್ನಿ. ಹಾಗೆ ಹೇಳಿದ ತಕ್ಷಣ ಕನಕಯ್ಯ ಒಂದು ಚೈರ್ನ ತಗೊಂಬಂದು ಹೊರಗಡೆ ಹಾಕಿದ್ರು. ಧರಣಿ ನಿಧಾನವಾಗಿ ನಡ್ಕೊಂಬಂದು ಆರಾಮವಾಗಿ ಚೈರಲ್ಲಿ ಕೂತ್ಕೊಂಡ್ಲು. ಆದ್ರೆ ಕನಕಯ್ಯನಿಗೆ ಮಗಳು ಏನ್ ಮಾಡ್ತಾ ಇದ್ದಾಳೆ ಅಂತಾನೆ ಗೊತ್ತಾಗಿಲ್ಲ. ಸರಿ ಅಂತ ಮಗಳನ್ನ ನಿಂತು ನೋಡ್ತಾನೇ ಇದ್ರು. ಅಪ್ಪ, ನೀವಿವಾಗ ಮನೆಯೊಳಗೆ ಹೋಗಿ ಒಗಿಬೇಕಾದ ಬಟ್ಟೆನ ತಗೊಂಬಂದು ಈ ಹಗ್ಗದಲ್ಲಿ ಹಾಕಿ. ಹೀಗೆ ಧರಣಿ ಹೇಳಿದಾಗ ಕನಕಯ್ಯನಿಗೆ ಏನೂ ಅರ್ಥವಾಗಲಿಲ್ಲ. ಅಪ್ಪ, ಇದರಲ್ಲಿ ಹೇಳಲಿಕ್ಕೆ ಏನೂ ಇಲ್ಲ, ನನ್ ಬಟ್ಟೆನ ನಾನೇ ಒಗಿತೀನಿ, ನೀವು ನನಗೆ ಸ್ವಲ್ಪ ಸಹಾಯ ಮಾಡಿ, ಅಷ್ಟು ಸಾಕು. ಒಳಗೆ ಹೋಗಿ ಬಟ್ಟೆನ ತಗೊಂಬಂದು ಇಲ್ಲಿ ಹಾಕಿ. ಹಾಗೆ ಹೇಳಿದಾಗ ಕನಕಯ್ಯ ಮನೆಯೊಳಗೆ ಹೋಗಿ ಬಟ್ಟೆನ ತೆಗೆದುಕೊಂಡು ಬಂದು ಅಲ್ಲಿ ಹೊರಗಡೆ ಹಗ್ಗದ ಮೇಲೆ ಹಾಕಿದ್ರು. ಇವಾಗ ಆ ನೀರ್ ಪೈಪ್ನ ತಗೊಂಬಂದು ನನ್ ಕೈಯಲ್ಲಿ ಕೊಡಿ. ನೀರಿನ ಪೈಪ ಯಾಕಮ್ಮ ಅದು? ಅಯ್ಯೋ ಅಪ್ಪ, ತಗೊಂಬಂದ್ ಕೊಡಿ ಅಂದ್ರೆ ಕೊಡಿಯಪ್ಪ. ಹಾಗೆ ಹೇಳಿದಾಗ ಕನಕಯ್ಯ ಹೋಗಿ ಪೈಪ್ನ ತಗೊಂಬಂದ್ ಕೊಟ್ರು. ಅವಳು ಪೈಪ್ನ ಕೈಯಲ್ಲಿ ಹಿಡಿದುಕೊಂಡು, ಅಪ್ಪ ಇವಾಗ ಹೋಗಿ ನೀವು ಮೋಟರ್ನ ಹಾಕಿ. ಹಾಗೆ ಹೇಳಿದಾಗ ಕನಕಯ್ಯ ಹೋಗಿ ಮೋಟರ್ನ ಹಾಕಿದ್ರು. ಆಗ ತಕ್ಷಣ ಪೈಪಲ್ಲಿ ನೀರ್ ಬಂತು. ಧರಣಿ ಹಗ್ಗದ ಮೇಲಿದ್ದ ಬಟ್ಟೆಗೆ ನೀರನ್ನು ಎರಚಿದ್ಲು. ಅದನ್ನು ನೋಡಿದ ಕನಕಯ್ಯ ಸೋಮಾರಿ ಮಗಳ ಬುದ್ಧಿವಂತಿಕೆಯನ್ನು ನೋಡಿ ಏನು ಮಾತನಾಡದೆ ಸುಮ್ಮನೆ ನಿಂತು ನೋಡ್ತಿದ್ರು. ನೋಡಿದ್ರ ಅಪ್ಪ, ಬಟ್ಟೆ ಒಗೆಯೋದು ಅದ್ನ ಒಣಗ್ಸೋದು ಎರಡೂ ಒಂದೇ ಸಲ ಮುಗ್ದೋಯ್ತು. ಇವಾಗ ಮುಂದೆ ಏನ್ ಮಾಡ್ಬೇಕು? ಹೀಗೆ ಮಗಳು ಕೇಳಿದ ಪ್ರಶ್ನೆಗೆ ತಂದೆ ಉತ್ತರವನ್ನು ಕೊಡ್ತಾ ಇದ್ದಾಗ ಅಲ್ಲಿ ಆನಂದ ಪೂಜಾರಿ ಅವರು ಬಂದ್ರು. ಅಯ್ಯ ಕನಕಯ್ಯ, ನಿಮ್ಮ ಮಗಳಿಗೆ ಒಂದು ಒಳ್ಳೆ ವರವನ್ನು ನೋಡಿ ಬಂದಿದ್ದೀನಿ. ಮನೆಯೊಳಗೆ ಬನ್ನಿ, ಕೂತು ಮಾತನಾಡೋಣ. ಇಲ್ಲಿ ನೋಡಿ ಪೂಜಾರಿ ಅವರೇ, ನಾನಿವಾಗ ಒಳಗ್ ಬರೋದಿಲ್ಲ, ನಾನು ಬಟ್ಟೆ ಒಗಿತಿದ್ದೀನಿ. ಹಾಗೆ ಹೇಳಿದ ತಕ್ಷಣ ಆನಂದ ಪೂಜಾರಿಯವರು ಧರಣಿ ಬಟ್ಟೆ ಒಗೆಯುವ ಲಕ್ಷಣವನ್ನು ನೋಡಿದ್ರು. ಪರವಾಗಿಲ್ಲ ಧರಣಿಯಮ್ಮ, ನಿನ್ನ ಸೋಮಾರಿತನ ಬುದ್ಧಿವಂತಿಕೆ ತುಂಬಾ ಚೆನ್ನಾಗಿದೆ. ನಿನ್ನ ಹಾಗೆ ಯಾರು ಕೂಡ ಬಟ್ಟೆನ ಒಗೆಯದೇ ಇಲ್ಲ ಹಾಗೆ ಅಂತ ಹೇಳಿ ತಲೆಗೆ ಬಡ್ಕೊಂಡ್ರು. ಆ ಮಾತು ಕೇಳಿ ಧರಣಿ ನಾಚಿಕೆ ಪಡುತ್ತಾ, ತುಂಬಾ ಧನ್ಯವಾದಗಳು ಪೂಜಾರಿಯವರೇ. ಅವಳ ಮಾತು ಕೇಳಿ ಪೂಜಾರಿಯವರೇ ನಾಚಿಕೆ ಪಟ್ರು. ಕನಕಯ್ಯನವರೇ, ಮನೆಯೊಳಗೆ ಬನ್ನಿ, ಕೂತು ಮಾತನಾಡೋಣ. ಹಾಗೆ ಅಂತ ಹೇಳಿ ಪೂಜಾರಿಯವರು ಮನೆಯೊಳಗೆ ಬಂದ್ರು. ಕನಕಯ್ಯ ಕೂಡ ಪೂಜಾರಿಯ ಹಿಂದೇನೆ ಮಾತನಾಡುತ್ತಾ ಮನೆಯೊಳಗೆ ಬಂದ್ರು. ಅವರ ಮಗಳಿಗೆ ನೋಡಿದ ಹುಡುಗನ ಬಗ್ಗೆ ಹೇಳಿದ್ರು. ಹೀಗೆ ಒಂದು ದಿನ ಹುಡುಗನ ಮನೆಯವರು ಹುಡುಗಿಯನ್ನು ನೋಡಲು ಬಂದ್ರು. ಆಕಾಶ್ ಹುಡುಗಿಯನ್ನು ನೋಡಿ ತುಂಬಾನೇ ಸಂತೋಷಪಟ್ಟ. ನಾನು ಅಂದುಕೊಂಡ ಹಾಗೆ ಹುಡುಗಿ ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದ್ದಾಳೆ, ನನಗೂ ಇಷ್ಟವಾಗಿದೆ. ಹುಡುಗಿಗೆ ಇಷ್ಟ ಆದ್ರೆ ಮದುವೆ ಬಗ್ಗೆ ಮಾತನಾಡೋಣ. ಇಲ್ಲಿ ನೋಡಪ್ಪ ಆಕಾಶ್, ನನ್ನ ಮಗಳ ಬಗ್ಗೆ.
ಪರವಾಗಿಲ್ಲ ಮಾವ, ನನಗೆ ನಿಮ್ಮ ಮಗಳ ಬಗ್ಗೆ ಎಲ್ಲ ವಿಚಾರನೂ ಗೊತ್ತು. ಪುರೋಹಿತರು ನಿಮ್ಮ ಮಗಳು ಸ್ವಲ್ಪ ಸೋಂಬೇರಿ ಅಂತ ಎಲ್ಲ ವಿಚಾರವನ್ನು ನನ್ನ ಜೊತೆ ಹೇಳಿದ್ದಾರೆ. ಹೀಗೆ ಮಾತಾಡ್ತಾ ಇರುವಾಗ ಆಕಾಶ್ನ ತಾಯಿ ಅನ್ನಪೂರ್ಣ ಮಧ್ಯದಲ್ಲಿ, ಅವರು ಹೇಳ್ತಾ ಇದ್ದಾರಲ್ವಪ್ಪ, ಹುಡುಗಿ ಸ್ವಲ್ಪ ಸೋಂಬೇರಿ ಅಂತ. ಅಂತ ಹುಡುಗಿ ನಮ್ಮ ಮನೆಗೆ ಬೇಡ. ಅಂತ ಹುಡುಗಿ ಬಂದ್ರೆ ನಮಗೂ ಕೂಡ ಕಷ್ಟ. ಇಲ್ ನೋಡಿ ಅಮ್ಮ, ನೀವೇನು ಚಿಂತೆ ಮಾಡಬೇಡಿ. ಧರಣಿ ಮದುವೆಯಾಗಿ ನಮ್ಮ ಮನೆಗೆ ಬಂದ ತಕ್ಷಣ ಅವಳು ಬದ್ಲಾಗ್ತಾಳೆ. ಇಲ್ ನೋಡಿ ಅಮ್ಮ, ಮುಂದಿನ ವಿಚಾರನ ನಾನ್ ನೋಡ್ಕೋತೀನಿ. ಧರಣಿ ನೋಡ್ಲಿಕ್ಕೆ ಸುಂದರವಾಗಿದ್ದಾಳೆ, ನನಗೂ ಇಷ್ಟವಾಗಿದ್ದಾಳೆ. ಹೀಗೆ ಆಕಾಶ್ ಹೇಳಿದಾಗ ಧರಣಿ ಅವನನ್ನು ನೋಡಿ ತನ್ನ ಮನಸ್ಸೊಳಗೆ ಹೀಗೆ ಮಾತಾಡ್ಕೊಂಡ್ಲು. ಅತ್ತೆ ಮನೆಗೆ ಹೋದ್ಮೇಲೆ ನನ್ನ ಸೋಮಾರಿತನಕ್ಕೆ ಮುಟ್ಟುಗೋಲು ಹಾಕ್ಬೇಕು ಅಂತ ಇದ್ದೆ, ಆದ್ರೆ ಪರವಾಗಿಲ್ಲ, ಇನ್ಮುಂದೆ ನನಗೆ ಸಂತೋಷನೇ. ನನ್ನ ಸೌಂದರ್ಯವನ್ನು ನೋಡಿ ನನ್ನ ಮದ್ವೆ ಆಗ್ಲಿಕ್ಕೆ ಬಂದಿದ್ದಾರೆ, ಇನ್ನು ನನಗೇನು ಚಿಂತೆ? ಈ ಆಕಾಶ್ ಜೊತೆ ನನ್ನ ಸೌಂದರ್ಯವನ್ನು ತೋರಿಸಿ ಎಲ್ಲ ಕೆಲಸವನ್ನು ಮಾಡಿಸ್ಕೋತೀನಿ. ಹೀಗೆ ಮದುವೆಗೆ ಒಪ್ಕೊಂಡ್ಲು. ಆನಂದ ಪೂಜಾರಿಯವರು ಸಮಯವನ್ನು ವ್ಯರ್ಥ ಮಾಡದೆ ಹುಡುಗನ್ ಮನೆಯಲ್ಲಿ ಹುಡುಗಿ ಮನೆಯಲ್ಲಿ ಮಾತುಕತೆಯನ್ನು ಮುಂದುವರಿಸಿದ್ರು. ಹೀಗೆ ಎಲ್ಲರೂ ಒಪ್ಪಿ ಮದ್ವೆ ಮಾಡಿಸಿದ್ರು. ಧರಣಿ ಅತ್ತೆ ಮನೆಯೊಳಗೆ ಕಾಲಿಟ್ಲು. ಅತ್ತೆಯಾದ ಅನ್ನಪೂರ್ಣಮ್ಮ ಹೊಸ ಸೊಸೆ ಸ್ವಲ್ಪ ಸೋಮಾರಿತನದಿಂದ ಇರ್ತಾಳೆ ಅಂತ ಎಲ್ಲ ಕೆಲಸವನ್ನು ಅವರೇ ಸ್ವಲ್ಪ ದಿನ ಮಾಡ್ತಿದ್ರು. ಆದ್ರೆ ಮುಂದಿನ ದಿನಗಳಲ್ಲೂ ಕೂಡ ಅವಳು ಸೋಂಬೇರಿಯಾಗಿ ಇದ್ದ ಕಾರಣ ಅನ್ನಪೂರ್ಣಮ್ಮ ದಂಪತಿಗಳು ಕಾಶಿಗೆ ಹೋದ್ರು. ಅದನ್ನು ನೋಡಿ ಆಕಾಶ್ ಕೂಡ ಸಂತೋಷದಿಂದ ವರ್ಕ್ ಫ್ರಮ್ ಹೋಮ್ ಕೆಲಸವನ್ನು ಮಾಡ್ದ. ಆವಾಗ ಆಕಾಶಿಗೆ ಅರ್ಥವಾಯಿತು ನಿಜವಾದ ವಿಚಾರ. ಶಿಂಕಲ್ಲಿ ಪಾತ್ರೆಗಳು ಅಲ್ಲಲ್ಲೇ ಬಿದ್ದಿತ್ತು. ವಾಷಿಂಗ್ ಮಿಷಿನ್ ಹತ್ರ ಬಟ್ಟೆ ಕೂಡ ಇತ್ತು. ಧರಣಿ, ಧರಣಿ ಹಾಗೆ ಕರೆದಾಗ ಧರಣಿ ನಿಧಾನವಾಗಿ ಗಂಡನ ಬಳಿ ಬಂದ್ಲು. ಆದ್ರೆ ಆಕಾಶ್ ಕೋಪಗೊಳ್ಳದೆ ನಿಧಾನವಾಗಿ, ಧರಣಿ, ನಾವು ಹಾಡು ಹೇಳುತ್ತಾ ಕುಣಿಯುತ್ತಾ ಕೆಲಸವನ್ನು ಮಾಡೋಣ. ನನಗೆ ಆಡ್ಲಿಕ್ಕೂ ಗೊತ್ತಿಲ್ಲ, ಕುಣಿಯಕ್ಕೂ ಗೊತ್ತಿಲ್ಲ, ಕೆಲ್ಸ ಕೂಡ ಗೊತ್ತಿಲ್ಲ. ಹಾಗೆ ಅಲ್ಲ ಧರಣಿ, ನಾವು ಯಾವ ಕೆಲಸ ಮಾಡಿದ್ರೂ ಸರಿಸಮವಾಗಿ ಹಂಚಿಕೊಂಡು ಮಾಡೋಣ. ಆವಾಗ ನಮ್ಮಿಬ್ಬರ ನಡುವೆ ಯಾವ ಜಗಳನೂ ಬರೋದಿಲ್ಲ. ಸರಿ ಆಯ್ತು, ಮಾಡೋಣ. ನಾನು ಶಿಂಕಲ್ಲಿರುವ ಪಾತ್ರೆನ ಉಜ್ಜಿಕೊಡ್ತೀನಿ, ನೀನು ತೊಳಿಬೇಕು. ಸರಿ ರೀ, ಮೊದಲು ನೀವು ಉಜ್ಜಿಕೊಡಿ, ಆಮೇಲೆ ನಾನು ತೊಳಿತೀನಿ. ಹೀಗೆ ಆಕಾಶ್ ಧರಣಿ ಜೊತೆ ಮಾತನಾಡುತ್ತಾ ಪಾತ್ರೆಯನ್ನು ಉಜ್ಜಿದ ನಂತರ, ನೋಡು ಧರಣಿ, ನಾನ್ ಪಾತ್ರೆನ ಉಜ್ಜಿ ಆಯ್ತು, ಇವಾಗ ನೀನ್ ತೊಳಿ. ನನ್ನ ಸೌಂದರ್ಯವನ್ನು ನೋಡಿ ಉಳಿದ ಕೆಲಸವನ್ನು ನೀವೇ ಮಾಡ್ಬೋದಲ್ವಾ? ಹಾಗೆ ಹೇಳಿದಾಗ ಆಕಾಶ್ ಸಂತೋಷ ಪಡುತ್ತಾ ಉಜ್ಜಿದ ಪಾತ್ರೆಯನ್ನು ಅವನೇ ತೊಳಿದ. ಧರಣಿ ಕೂಡ ಸಂತೋಷಪಟ್ಲು. ಪಾತ್ರೆಯೆಲ್ಲ ತೊಳೆದ ನಂತರ, ರೀ, ನೀವು ಎಷ್ಟು ಒಳ್ಳೆಯವರು ಹಾಗೆ ಹೇಳಿದಾಗ ಆಕಾಶ್ ಸಂತೋಷ ಪಡುತ್ತಾ, ನಾನಿವಾಗ ವಾಷಿಂಗ್ ಮಿಷಿನಿಗೆ ಬಟ್ಟೆನ ಹಾಕ್ತೀನಿ, ನೀನು ಆ ಬಟ್ಟೆನ ಒಗ್ದಾದ್ಮೇಲೆ ತಗೊಂಡೋಗಿ ಒಣಗ್ಸು. ಕಿಚನ್ನಲ್ಲಿ ಕೂಡ ನೀವು ತಾನೇ ರೀ ಮೊದಲು ಕೆಲಸವನ್ನ ಆರಂಭಿಸಿದ್ದು, ಇಲ್ಲಿ ನಾನು ಆರಂಭಿಸ್ತೀನಿ. ನಾನು ಮೊದಲು ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕ್ತೀನಿ. ಸರಿ ಧರಣಿ, ಆಗ ನೀನೇ ಕೆಳಗಿರುವ ಬಟ್ಟೆನ ಮಿಷಿನಿಗೆ ಹಾಕು.
ಆಗ ಧರಣಿ ಬಕೆಟಲ್ಲಿರುವ ಬಟ್ಟೆಯನ್ನು ನೋಡಿ, ಅಯ್ಯೋ, ಇವಾಗ ಕೆಳಗೆ ಬಗ್ಗಿ ಬಟ್ಟೆನ ತೆಗಿಬೇಕಲ್ವಾ, ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡುತ್ತಾ ತನ್ನ ಗಂಡನನ್ನು ನೋಡಿ, ಗಂಡನ್ ಮಾತು ಕೇಳ್ಬೇಕು ಅಂತ ಪಾರ್ವತಿ ಚಿಕ್ಕಮ್ಮ ಹೇಳಿದ ಮಾತು ಇವಾಗರೇ ನನಗೆ ಜ್ಞಾಪಕಕ್ಕೆ ಬಂದಿದ್ದು. ಸರಿ, ನಾನ್ ನಿಮ್ಮ ಮಾತನ್ನ ಖಂಡಿತವಾಗಿ ಕೇಳ್ತೀನಿ ರೀ, ನೀವೇ ಬಟ್ಟೆನ ಒಗೀರಿ, ನಾನ್ ತಗೊಂಡೋಗಿ ಅದನ್ನ ಒಣಗಿಸ್ತೀನಿ. ಹಾಗೆ ಹೇಳಿದಾಗ ಆಕಾಶ್ ನಗುತ್ತಾ ಬಟ್ಟೆಯನ್ನು ತೆಗೆದುಕೊಂಡು ಬಂದು ವಾಷಿಂಗ್ ಮಿಷಿನಿಗೆ ಹಾಕಿದ. ಹೀಗೆ ಅವರಿಬ್ಬರು ಸ್ವಲ್ಪ ಹೊತ್ತು ಸಂತೋಷದಿಂದ ಮಾತಾಡ್ತಾ ಇದ್ರು. ಆ ನಂತರ ಮಿಷಿನ್ ಕೂಡ ಆಫ್ ಆಯ್ತು. ಧರಣಿ, ಸರಿ, ಎದ್ದು ಹೋಗಿ ಬಟ್ಟೆನ ಒಣಗಿಸಿ ಬಾ. ನಾನೇ ಒಣಗಿಸ್ಬೇಕಾ? ಖಂಡಿತ ಮಾಡ್ಬೇಕು. ನನಗೆ ನಿಮ್ಮ ಮಾತು ಕೇಳ್ಬೇಕು ಅನ್ಸುತ್ತೆ, ಆದ್ರೆ ನನ್ನ ಸೌಂದರ್ಯ ರೀ. ಹಾಗೆ ಅವಳು ಪೂರ್ತಿಯಾಗಿ ಮಾತನಾಡುವ ಮೊದಲೇ ಅವನೇ ಎದ್ದ. ಸರಿ ಧರಣಿ, ನಾನೇ ಮಾಡ್ತೀನಿ. ಆಕಾಶ್ ಬಟ್ಟೆಯನ್ನು ತೆಗೆದುಕೊಂಡು ಬಂದು ಹೊರಗಡೆ ಒಣಗಿಸ್ದ. ಬಟ್ಟೆನ ತೆಗೆದುಕೊಂಡು ಬಂದು ಆಕಾಶ್ ಒಣಗಿಸುವಾಗ ಪಕ್ಕದ ಮನೆ ಸುದರ್ಶನ್ ಪಕಪಕ ಅಂತ ನಗ್ತಾ ಇದ್ದ. ಯಾಕೆ ಇವಾಗ ನಗ್ತಾ ಇದ್ದೀಯಾ? ನಿನ್ನ ಸೋಮಾರಿ ಹೆಂಡತಿ ಹೇಳಿದ ಕೆಲಸವನ್ನು ಮಾಡ್ತಾ ಇದ್ದೀಯಲ್ಲ, ಅದಕ್ಕೆ ನಗು ಬಂತು. ಹಾಗೆ ಹೇಳಿ ಮತ್ತೆ ಪುನಃ ಜೋರಾಗಿ ನಗ್ತಾ ಇದ್ದ. ಆಕಾಶ್ ಮಾತ್ರ ಸೋಮಾರಿ ಹೆಂಡತಿ ಹೇಳಿದ ಕೆಲಸವನ್ನು ಮಾಡಿಕೊಂಡು ಮುಂದೆ ಹೋದ.